ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ ಇವತ್ತು ತನ್ನ ಎಂಟನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಅದರ ಸಂಸ್ಥಾಪಕರಾದಂಥ ಮುನಿರಾಜರವರು ಈ ಸಮಾಜದಲ್ಲಿ ಏನು ದಿವ್ಯ ಚೇತನರಿದ್ದಾರೆ ಅವರಿಗೆ ಆಸರೆಯಾಗಿ ನಿಂತು ಅವರ ಎಲ್ಲರ ದೈಹಿಕ ಮಾನಸಿಕ ವೈಫಲ್ಯವನ್ನು ಮರೆತು ಈ ಸಮಾಜದಲ್ಲಿ ನಾವು ಕೂಡ ಮುಖ್ಯ ವಾಹಿನಿಗೆ ಬರಬಹುದು ಅನ್ನೋ ಒಂದು ಚೈತನ್ಯವನ್ನು ತುಂಬುವಂಥ ಕೆಲಸವನ್ನ ತುಂಬ ಶ್ರದ್ಧೆಯಿಂದ ಸಂಯಮದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ನ ಈ ಒಂದು ಸಂದರ್ಭದಲ್ಲಿ ಯಾರ್ಯಾರು ಈ ಒಂದು ಸಮಾಜಮುಖಿ ಕೆಲಸಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ ಅವರೆಲ್ಲರಿಗೂ ಸಹ ಕೃತಜ್ಞತೆಯನ್ನು ಸಲ್ಲಿಸುವಂಥ ಒಂದು ಸಮಾರಂಭವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಕಲಾಜ್ಯೋತಿ ಅದು ಕೇವಲ ಕಲಾಜ್ಯೋತಿ ಅಂದರೆ ಬರೀ ಪ್ರದರ್ಶನಕ್ಕೆ ಅಲ್ಲ, ಈ ಒಂದು ಕಲಾಜ್ಯೋತಿ ಯಾರು ದುರ್ಬಲರಿದ್ದಾರೆ, ಯಾರು ದೀನರಿದ್ದಾರೆ, ಯಾರು ವಿಕಲಚೇತನರಿದ್ದಾರೆ ಅವರಲ್ಲಿ ಆತ್ಮಜ್ಯೋತಿಯನ್ನ ಹಚ್ಚಿ ಆ ಮೂಲಕ ಉದ್ದೀಪನಗೊಳಿಸುವಂಥ ಕೆಲಸವನ್ನ ನಿಜಕ್ಕೂ ಮಾಡ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಈ ಒಂದು ಸಂಸ್ಥಾಪಕರಾದಂಥ ಮುನಿರಾಜರವರಿಗೆ ಭಗವಂತ ಮತ್ತಷ್ಟು ಶಕ್ತಿಯನ್ನ ಕೊಡ್ಲಿ. ಯಾರು ಈ ಜಗತ್ತಿನಲ್ಲಿ ನಮಗೆ ಏನೂ ಇಲ್ಲ, ನಾವೆಲ್ಲರೂ ಸಹ ಭಗವಂತ ನಮ್ಮಲ್ಲಿ ಏನೋ ಕಿತ್ಕೊಂಡ್ಬಿಟ್ಟಿದ್ದಾನೆ ಅಂತ ಭಾವನೆ ಇರುತ್ತಲ್ಲ, ಅವರೆಲ್ಲರ ಭಾವನೆಯನ್ನ ಹುಸಿಗೊಳಿಸಿ ಅವರಲ್ಲಿ ಆತ್ಮಶಕ್ತಿಯನ್ನ ಆತ್ಮ ಚೈತನ್ಯವನ್ನ ತುಂಬುವಂತ ಕೆಲಸವನ್ನ ಈ ಕಲಾಜ್ಯೋತಿ ಆ ಟ್ರಸ್ಟ್ ಮಾಡ್ಲಿ. ಆ ಶಕ್ತಿಯನ್ನ ಭಗವಂತ ಅವರಿಗೆ ಮುನಿರಾಜ್ ಗೌಡ್ರಿಗೆ ಮುನಿರಾಜ್ ಗೌಡ್ರಿಗೆ ಕೊಡ್ಲಿ ಅಂತೇಳಿ ಹಾರೈಸ್ತೇನೆ.
ಶ್ರೀಯುತ ಮುನ್ರಾಜ್ ಅವರು ಮತ್ತು ಅವರ ಪತ್ನಿಯವರು ಕೂಡ ವೇದಿಕೆ ಮೇಲಿದ್ದಾರೆ. ಅವ್ರಿಗೂ ಬರಲಿ ಜೋರಾದ ಚಪ್ಪಾಳೆ ಅವರಿಗೂ.
ಮೊದಲಿಗೆ ಆರಾಧ್ಯ ದೈವ ಶಿವಯೋಗಿ ಸಿದ್ದರಾಮರನ್ನ ಎಲ್ಲ ಹೃದಯದಲ್ಲಿ ಧ್ಯಾನಿಸಿ, ಈ ದಿನ ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ ತನ್ನ ಎಂಟನೇ ವರ್ಷದ ವಾರ್ಷಿಕೋತ್ಸವವನ್ನ ಆಚರಣೆ ಮಾಡ್ಕೊಳ್ತಾ ಇದೆ. ಇದರ ಸಂಸ್ಥಾಪಕರಾದಂಥ ಮುನ್ರಾಜ್ ಅವರು ತುಂಬಾ ಕಾಳಜಿಯಿಂದ ಎಂಟು ವರ್ಷಗಳಿಂದ ಈ ಒಂದು ಆಶ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಎಂಟನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕೃತಜ್ಞತಾ ಸಮಾರಂಭ. ಯಾರ್ಯಾರು ಈ ಒಂದು ಆಶ್ರಮಕ್ಕೆ ತಮ್ಮ ತನು ಮನದ ಸೇವೆಯನ್ನು ಸಲ್ಲಿಸಿದ್ದಾರೆ ಅವರಿಗೆ ಒಂದು
ಈ ಸಮಾರಂಭಕ್ಕೆ ಪುಣ್ಯ ಸ್ವಾಮೀಜಿಗಳು ಶ್ರೀ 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 ಪರಮ ಪೂಜ್ಯ ಸ್ವಾಮೀಜಿಯವರ ಆಗಮನವಾಗ್ತಾ ಇದೆ. ಅವರಲ್ಲಿ ಅವರಿಗೆ ತಮ್ಮೆಲ್ಲರ ಚಾರಿಟೇಬಲ್ ಟ್ರಸ್ಟ್ ಮೂಲಕಾಂತರ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಹಾಗೂ ಕೃತಜ್ಞತಾ ಸಮಾರಂಭ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಪೂಜ್ಯ ಜಗದ್ಗುರುಗಳಾದಂತಹ ಶ್ರೀ ಸಿದ್ದರಾಮ ಮಹಾಸ್ವಾಮಿಗಳು ಒಂದು ಟ್ರಸ್ಟ್ ನ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಮುನಿರಾಜ್ ಅವರಿಗೆ ಒಂದು ಆಶೀರ್ವಾದ ನೀಡ್ತಾ ಇದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ ಅನ್ಬಹುದು. ಇದೊಂದು ಕೃತಜ್ಞತಾ ಸಮಾರಂಭ, ಕೃತಜ್ಞತೆಯ ಸಮಾರಂಭ, ಕೃತಜ್ಞತೆ ಸಲ್ಲಿಸುವುದೆಲ್ಲ.
ಅಕಾಡೆಮಿಯ ಮುಖ್ಯಸ್ಥ ರೇಣುಕಾ ಪ್ರಸಾದ್ ಅವರಿಗೆ ಗೌರವದ ಸನ್ಮಾನ ಶ್ರೀ ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕೂಡ ಮಾಡುವ ಈ ಒಂದು ಸನ್ಮಾನದಲ್ಲಿ ಮುಖ್ಯ ಅತಿಥಿಗಳು, ಅತಿಥಿ ಮಹೋದಯರು ಕೂಡ ಉಪಸ್ಥಿತಿ ಇದ್ದಾರೆ ಹಾಗೂ ವಿದ್ಯಾರ್ಥಿಗಳು ಕೂಡ ಉಪಸ್ಥಿತಿ ಇದ್ದಾರೆ ಅಂತ ಹೇಳ್ತಾ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ.
ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಎಂಟನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಕೃತಜ್ಞತಾ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ವಿಚಾರ ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದೀವಿ. ಯಾಕೆಂದ್ರೆ ಎಲ್ಲರೂ ಕೂಡ ವ್ಯಕ್ತಿಯ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾರೆ. ಆದರೆ ಸುಮಾರು ಜನ ನನಗೆ ಹೇಳ್ತಾರೆ, ನಿಮ್ಮ ಹುಟ್ಟುಹಬ್ಬ ಯಾವಾಗ ಅಂತ. ನನ್ನ ಹುಟ್ಟುಹಬ್ಬ ಇವತ್ತೇ. ಸರಿ, ಯಾಕೆಂದ್ರೆ ಐವತ್ತಕ್ಕೂ ಹೆಚ್ಚು ಮಕ್ಕಳು ನಮ್ಮಲ್ಲಿ ಇವತ್ತು ಊಟ, ವಸತಿ, ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದಾರೆ, ಥೆರಪಿ ಪಡ್ಕೊಳ್ತಾ ಇದ್ದಾರೆ. ಸಿಂಗಲ್ ಪೇರೆಂಟ್ಸ್ ಮಕ್ಕಳಿದ್ದಾರೆ, ತಂದೆ ಇದ್ದು ತಾಯಿ ಇರಲ್ಲ, ತಾಯಿ ಇದ್ದು ತಂದೆ ಇರಲ್ಲ. ಅಂತ ಮಕ್ಕಳುಗಳಿಗೆ, ಇಬ್ರು ಇಲ್ದಿರುವಂಥ ಮಕ್ಕಳುಗಳು, ತಂದೆ ತಾಯಿ ಇಲ್ದಿರುವಂಥ ಮಕ್ಕಳುಗಳನ್ನ ನಾವು ಹ್ಯಾಂಡಿಕ್ಯಾಪ್ಟ್, ಬೆಡ್ ರಿಡನ್ ಮಕ್ಕಳು, ಮೆಂಟಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು, ಬ್ಲೈಂಡು, ಈ ಥರ ಮಕ್ಕಳುಗಳಿಗೆ ಉಚಿತವಾಗಿ ಆಶ್ರಯವನ್ನು ಕೊಟ್ಟಿದ್ದೀವಿ. ನಿರಂತರವಾಗಿ ಸೇವೆ ನಡ್ಕೊಂಡು ಹೋಗ್ತಾ ಇದೆ. ಈ ಥರ ವೈದ್ಯರು ನಮಗೆ ಸಂಪರ್ಕ ಆಗಿದ್ದಾರೆ. ಈ ಥರದಲ್ಲೇ ಒಬ್ಬರು ಯಾರೋ ಭೇಟಿಯಾದರೂ ಮುಂದಿನ ದಿನಗಳಲ್ಲಿ ಅವ್ರು ನಮ್ಮ ನಿರಂತರವಾಗಿ ಸೇವೆಗೆ ಇರ್ತಾರೆ. ಹಾಗಾಗಿ ನಾವು ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಹೇಗಪ್ಪ ಭೇಟಿ ಮಾಡೋದು ಅಂತಿದ್ದೋ, ಇವತ್ತು ಒಂದು ವೇದಿಕೆಯಲ್ಲಿ ಸಿಕ್ಕಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ನಿರಂತರವಾಗಿ ಅವರ ಸಹಕಾರ ನಮ್ಮ ಆಶ್ರಮಕ್ಕೆ ಅತ್ಯಗತ್ಯವಾಗಿದೆ. M T B Nagaraj sir ಬಂದಿದ್ದರು, ಮತ್ತು ಹಲವಾರು ಗಣ್ಯರು ಈಗಾಗಲೇ ಬಂದು ಹೋಗಿದ್ದಾರೆ. ಇನ್ನು ಸ್ವಾಮೀಜಿಗಳು ಕೂಡ ಇನ್ನೊಂದು ಐದು ನಿಮಿಷದಲ್ಲಿ ಸ್ವಾಮೀಜಿಯವರು ಕೂಡ ಬರ್ತಾ ಇದ್ದಾರೆ. ನಾವು ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪ್ರಮಾಣವಾಗಿ ಸಹಕರಿಸಿದಂತ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.
ಡಾಕ್ಟರ್ ಮುನಿರಾಜು ಅವರ ಪಕ್ಕದಲ್ಲಿ ನಿಂತ್ಕೊಂಡು ನಿಮ್ಮ ಜೊತೆಯಲ್ಲಿ ಮಾತಾಡ್ತಿದ್ದೀನಿ. ಒಬ್ಬ ವೈದ್ಯನಾಗಿ ಸಮಾಜದಲ್ಲಿ ಇಂಥ ಒಳ್ಳೆಯ ಕಾರ್ಯಗಳು ನಡೀತಿದ್ದಾಗೆ ಹೆಮ್ಮೆ ಅನಿಸುತ್ತೆ, ಸಂತೋಷ ಅನಿಸುತ್ತೆ. ನಾನು ಕೂಡ ಪಾರ್ಟ್ ಆಫ್ this program. ಆಗಲೇ ಎಂ ಟಿ ಬಿ ನಾನು ಕೊಡುಗೈ ದಾನಿ ಅಂತ ಹೇಳಿದೆ, ಪುಣ್ಯಾತ್ಮರು ಅಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಡಾಕ್ಟರ್ ಮುನಿರಾಜು ಅವರು ನಮ್ಮ ಇಂಥ ಸೇವೆ ಮಾಡ್ತಿರೋದು ನಿಜವಾಗ್ಲೂ ಅದ್ಭುತ. ಅದರೊಳಗಾಗಿ ಇಷ್ಟು ಜನ ಮಾಧ್ಯಮದವರು ಒಂದು ಸಿನಿಮಾ ಇದ್ರ ನಡೀತಲ್ಲ ಆ ಥರ ಇಷ್ಟು ಜನ ಸೇರಿ ಇದನ್ನ ಜನಸಾಮಾನ್ಯರಿಗೆ ಮಾಡ್ತಿರೋ ಒಳ್ಳೆ ಕೆಲಸನ ತಲುಪಿಸ್ತಿದ್ದೀರಲ್ಲ, ನಿಮಗೂ ಕೂಡ ಅಭಿನಂದನೆಗಳು. ನಿಜವಾಗ್ಲೂ ಇವತ್ತಿನ ಈ ವಿಕಲಚೇತನ ವಿಕಲಚೇತನ ಅಲ್ಲ, ವಿಶಿಷ್ಟ ಚೇತನ ಮಕ್ಕಳಿಗೆ ಅವ್ರ ಕಷ್ಟ ಏನು ಅಂತ ನನಗೆ ಗೊತ್ತಿದೆ. ಸೊ ಆ ದೃಷ್ಟಿಯಲ್ಲಿ ನಾನು ಭಾಳ ಫೆಮಿಲಿಯರ್ ಇದ್ದೀನಿ, ನೀವು ಎಲ್ರಿಗೂ ಗೊತ್ತು. ನಾನು ಯೂಟ್ಯೂಬ್ನಲ್ಲಿ ಕೋವಿಡ್ ಟೈಮ್ನಿಂದಲೂ ಕೂಡ ಜನಗಳಿಗೆ ಸಾಕಷ್ಟು ಧೈರ್ಯ ಹೇಳಿ ಬಂದಂಥ ಒಬ್ಬ ವೈದ್ಯ. ಈ ಸಮಾರಂಭಕ್ಕೆ ಕರೆದಿದ್ದಕ್ಕೆ ನನಗೆ ಬೇರೆ ಒಂದು ಕಾರ್ಯಕ್ರಮ ಇದ್ದರೂ ಕೂಡ ನಮ್ಮ ಶಿವು ಹೇಳಿದ್ದಕ್ಕೆ ಶಿವು ಜೊತೆಯಲ್ಲಿ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಆಕ್ಚುಲಿ ಮುನಿರಾಜ್ ಅವರು ಇಂಥ ಉತ್ತಮ ಕೆಲಸವನ್ನು ಮಾಡ್ತಿದಾರ ಅಂತ. ಅವ್ರಿಗೆ ಸಪೋರ್ಟ್ ನೋಡಿ ಎಷ್ಟು ಇಷ್ಟೊತ್ತು ಕೂಡ ನಾವು ಅವ್ರಿಗೆಲ್ಲ ಸನ್ಮಾನ ಮಾಡಿದೆ ನಾನು. ಬೆಳಕು ಇರಬೇಕು ಇರ್ಬೋದು, ಇಂಥ ಅನೇಕ ವಾಲಂಟರಿ ಆರ್ಗನೈಸೇಷನ್ಸು ಇಂಥವ್ರ ಜೊತೆ ಕೈ ಜೋಡಿಸ್ತಾರೆ ಅಂದರೆ it is genuine. ನಮ್ಗೆ ಗೊತ್ತು ಅನೇಕ ಸಂಸ್ಥೆಗಳು ತಮ್ಮ ಉದ್ಧಾರಕ್ಕೋಸ್ಕರ ಮಿಸ್ಯೂಸ್ ಮಾಡ್ಕೋತಾರೆ. ಆದರೆ ಇವರು ಮುನಿರಾಜ್ ಅವರ ಕೆಲಸನ ಎಲ್ಲರೂ ಶ್ಲಾಘನೀಯ, ಎಲ್ಲರೂ ಶ್ಲಾಘಿಸಿದ್ದಾರೆ. ನನಗೂ ಕೂಡ ಹೆಮ್ಮೆ ಅನಿಸುತ್ತದೆ. ಮುಂದಿನ ದಿನಗಳಲ್ಲಿ ಆರೋಗ್ಯದ ದೃಷ್ಟಿಯಲ್ಲಿ ಯಾವುದೇ ಮಕ್ಕಳಿಗೆ ಏನೇ ಇದ್ರೂ ಕೂಡ, ನನಗೆ ಇವತ್ತು ಎಪ್ಪತ್ತು ವರ್ಷ, ನಲವತ್ತೈದು ವರ್ಷ ಸೇವೆ ಮಾಡಿದ್ದೀನಿ. ದೇವರು ನನ್ನನ್ನು ಚೆನ್ನಾಗಿಟ್ಟಿದ್ದಾನೆ. ನಾವೆಲ್ಲ ದನಗಿನ ಕಾಯ್ಕೊಂಡಿದ್ದ ಹುಡುಗರು, ಹಳ್ಳಿ ರೈತರ ಮಕ್ಕಳು. ಇವತ್ತು ನಾನು I am an international famous surgeon. ನನ್ನ ಸೇವೆಯನ್ನು ತಾವೆಲ್ಲರೂ ಉಪಯೋಗಿಸ್ಕೊಳ್ಳಿ, ನಾನು ಅದಕ್ಕೆ ಸದಾ ಸಿದ್ಧ ಅಂತ ಹೇಳ್ಬಿಟ್ಟು ನಾನು ನನ್ನ ಬೆಳಗ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ಅನಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ, ದೇವರು ಒಳ್ಳೇದು ಮಾಡಲಿ.
ಸರ್, ಮುಂದಿನ ದಿನಗಳಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡೋಂಥ ಯೋಜನೆ ಮಾಡ್ಕೊಂಡಿದ್ದೀರಾ ಸರ್?
ಡೆಫಿನೆಟ್ಲಿ ನೀವು ಯಾವಾಗ ಬೇಕೋ ಇದು ಮಾಡಿ. ನಾನು ಕೆಂಪೇಗೌಡ ವೈದ್ಯಕೀಯ ಮಹಾವಿದ್ಯಾಲಯದ ಚೇರ್ಮನ್ ಇದ್ದೀನಿ. ಸಪ್ತಗಿರಿಯಲ್ಲಿ ಒಂದು ಟೀಮ್ ಇದೆ. ನಾನು ಮೊದಲು ಅಲ್ಲೇ ಪ್ರೊಫೆಸರ್ ಆಗಿದ್ದೆ. ನಿಮ್ಗೆ ಎಲ್ಲಿ ಏನಾದ್ರು ಕಾರ್ಯಕ್ರಮ ಬೇಕು ಅಷ್ಟೇ ಅಲ್ದಿರ ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಇದ್ದೀನಿ. ಕ್ಯಾನ್ಸರ್ ಡಿಟೆಕ್ಷನ್ ಆಗಿಂದಾಗೆ ಮಾಡ್ತೀವಿ. ನೀವೆಲ್ಲಾದರೂ ಒಂದು ಜಾಗ ಸೂಚಿಸಿದ್ರೆ ನನ್ನ ಸಹಾಯ ಸದಾ ಇರುತ್ತೆ. ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಈ ಈ ರೀತಿಯ ಅವಕಾಶಗಳು ನೀವು ಕೊಡೋದ್ರಿಂದ ನಮಗೆ ಮಾಡಲಿಕ್ಕೆ, ನಾವು ಮಾಡೋದೇನು ದೊಡ್ಡ ಕೆಲಸ ಅಲ್ಲ. ನೀವು ಕೊಟ್ಟ ಅವಕಾಶನ ಉಪಯೋಗಿಸ್ಕೊಂಡು ಜನಸಾಮಾನ್ಯರಿಗೆ ನಿಮ್ಮೊಟ್ಟಿಗೆ ನಾವು ಸೇವೆ ಮಾಡಲಿಕ್ಕೆ ಸದಾ ಸಿದ್ಧ ಅಂತ ಹೇಳ್ತೀನಿ.
ಹಂಗೆ.
ಸರ್ಗೆ ಗೌರವದ ಸನ್ಮಾನ.
ಎಲ್ಲ ನನ್ನ ಮಾಧ್ಯಮದ ಮಿತ್ರರಿಗೆ ನಾನು ಕಳಕಳಿಯ ಮನವಿಯನ್ನ ಮಾಡಿಕೊಳ್ತೇನೆ. ಕಾರ್ಯಕ್ರಮದ ಕೊನೆಯವರೆಗೂ ಕೂಡ ಕಾರ್ಯಕ್ರಮದಲ್ಲಿ ತಮಗೂ ಕೂಡ ಗೌರವದ ಸನ್ಮಾನ ಇರ್ತದೆ ಅಂತ ಹೇಳ್ತಾ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಮತ್ತೊಮ್ಮೆ ಮನವಿ. ಇನ್ನು ಇನ್ನು ವಿ ಕನ್ಷನ್ ಮೂಲಕ ಅನೇಕ ಜನರಿಗೆ ಸಹಾಯ ಮಾಡುವ ಮೂಲಕ ಸನ್ಮಾನ್ಯ ಶ್ರೀ ಸಬುಡ ಅಮೀನ್ ಸರ್ಗೆ ಗೌರವದ ಸನ್ಮಾನ. ಶ್ರೀ ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರು ಆದಂತಹ ಮುನಿರಾಜು ಸರ್ ಹಾಗೂ ನಮ್ಮೆಲ್ಲರ ಹಿರಿಯರು ಆದಂತಹ ಶ್ರೀಯುತ ಡಾಕ್ಟರ್ ಅಂಜನಪ್ಪ ಸರ್ ಹಾಗೂ ಶ್ರೀ ಸ್ವಾಮಿ ಸರ್ ಮತ್ತು ನಮ್ಮ ಸ್ಮೈಲ್ ಶಿವ ಸರ್ ಹಾಗೂ ಇನ್ನು ಅನೇಕ ಮಹನೀಯರ.
ಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದಂಥ ಮುನಿರಾಜ್ ಅವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಂಟನೇ ವರ್ಷದ ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ನಮಗೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದರು. ಆಹ್ವಾನದ ಮೇರೆಗೆ ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಕೆಲವು ವಿಚಾರಗಳನ್ನು ನಾನು ಸಭೆಯಲ್ಲಿ ಕೂಡ ಸಾರ್ವಜನಿಕವಾಗಿ ಪ್ರಸ್ತಾಪವನ್ನು ಮಾಡಿದ್ದೆ. ಯಾಕೆಂದರೆ ಭಾಳ ಸಂತೋಷ, ಸಮಾಜದಲ್ಲಿ ನೊಂದು ಬೆಂದಂಥ ಅಂಗವಿಕಲರಾಗ್ಬೋದು ಅಥವಾ ಬುದ್ಧಿಮಾಂದ್ಯ ಹೋದವರು, ಹಾಗೆ ನಮ್ಮ ಅಂಧರು, ಇಂಥ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳನ್ನು ಒಂದು ಟ್ರಸ್ಟ್ ಮೂಲಕ ಅವರು ಹತ್ತು ವರ್ಷಗಳಲ್ಲಿ ಪ್ರಾರಂಭ ಮಾಡಿ ಇವರ ಒಂದು ಅರವತ್ತು ಜನ ಅಂಧ ಮಕ್ಕಳನ್ನು ಇಟ್ಟು ಅವರಿಗೆ ಶಿಕ್ಷಣ, ಹಾಗೆ ಅವರಿಗೆ ಊಟದ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯೊಂದಿಗೆ ಇವತ್ತು ಅದರ ಒಂದು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಬೇರೆ ಬೇರೆ ಆಶ್ರಮಗಳು ಕೂಡ ನಮ್ಮ ಮೂಲಕ ಸಾಕಷ್ಟು ಆಶ್ರಮಗಳು ನಿರಾಶ್ರಿತರಿಗೆ ಅವರಿಗೆ ಎಲ್ಲ ರೀತಿಯ ಒಂದು ಸಹಕಾರ, ಒಂದು ಸಹಾಯ, ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸ ಕೂಡ ಮುನಿರಾಜವರು ಮಾಡಿಸ್ತಾ ಇದ್ದಾರೆ. ಅದಕ್ಕೆ ನಾನು ಅವರಿಗೆ ಈ ಸ ಸಮಾರಂಭದಲ್ಲಿ ಭಾಳ ಮನದಾಳಪೂರ್ವಕವಾಗಿ ಅಭಿನಂದನೆಗಳು ಕೂಡ ನಾನು ಅವರಿಗೆ ಸಲ್ಲಿಸ್ತೇನೆ. ಇಲ್ಲಿ ಬಂದಂಥ ಎಲ್ಲ ಸಮಾಜದಲ್ಲಿ ನೊಂದು ಬೆಂದಂಥ ಸಮುದಾಯಗಳು ಇವರಿಗೆಲ್ಲರೂ ಕೂಡ ದೇವರು ಆಯುರು ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಡಲಿ ಅಂತೇಳಿ ನಾನೀಗಾಗಲೇ ದೇವರಲ್ಲಿ ಕೂಡ ಅವ್ರ ಪರವಾಗಿ ಪ್ರಾರ್ಥನೆ ಮಾಡಿದ್ದೇನೆ. ನಾವು ಕೂಡ ಇಂಥ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ನಿರಾಶ್ರಿತರ ಈ ಆಶ್ರಮಗಳಿಗೆ ಪ್ರತಿ ತಿಂಗಳು ಕೂಡ ಅವರಿಗೆ ಅಲ್ಲಿ ಅವಶ್ಯಕತೆ ಇರತಕ್ಕಂಥದ್ದನ್ನು ನಾನು ಕೊಡುವಂಥ ಕೆಲಸ ನಾನು ಮಾಡ್ತಾ ಬಂದಿದ್ದೇನೆ. ಅದನ್ನು ಕೂಡ ಮುಂದೆ ಹೀಗೆ ಮುಂದುವರಿಸೋದು ಅನ್ನೋದು ನಮ್ಮ ಎಂ ಟಿ ಬಿ ಟ್ರಸ್ಟಿನ ಧ್ಯೇಯ ಮತ್ತು ಉದ್ದೇಶವೂ ಕೂಡ. ಸಾಕಾ? ಸರಿ, ಎಲ್ರಿಗೂ ನಮಸ್ಕಾರ.
ಸಂಗೀತವೇ ತನ್ನ ಉಸಿರಾಗಿಟ್ಟುಕೊಂಡು ಕನ್ನಡಮ್ಮನ ಹೆಮ್ಮೆಯ ಪುತ್ರ, ಕನ್ನಡ ಕನ್ನಡ ನಾಡಿಗಾಗಿ ತನ್ನ ಸಂಗೀತ ಸೇವೆಯನ್ನ ಮಾಡುತ್ತಾ ಎಂದಿಗೂ ಸದಾ ಹಸನ್ಮುಖಿಯಾಗಿ ಜೀವನವನ್ನ ಸಾಗಿಸುತ್ತಾ, ಸಮಾಜ ಸೇವೆ ಮಾಡುತ್ತಾ, ಕನ್ನಡಮ್ಮನ ಸೇವೆ ಮಾಡುತ್ತಾ ನಮ್ಮೆಲ್ಲರೊಟ್ಟಿಗೆ ಸದಾ ನಗು ನಗುತ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಶಶಿಧರ್ ಕೋಟೆ ಸರ್ಗೆ ಗೌರವದ ಸನ್ಮಾನ. ಬರಲಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬಂಧುಗಳೇ. ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಅತ್ಯಂತ ಗೌರವಾನ್ವಿತರಾಗಿ ಬಹಳ ವಿಶೇಷವಾಗಿ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ರಾಜಕೀಯ ಸೇವಾ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ ಇವರು ಜನಸೇವೆ, ಜನಾರ್ದನ ಸೇವೆ ಎಂದು ತಮ್ಮ ಅಧಿಕಾರ ಇರಲಿ ಬಿಡಲಿ ನೆಚ್ಚಿನ ನಾಯಕರು ಆದಂತಹ ಈ ರಾಜ್ಯ ಕಂಡ ವಿಶೇಷವಾದಂತಹ ವ್ಯಕ್ತಿ, ಅತ್ಯಂತ ಸರಳ ಸಜ್ಜನಿಕೆಯ ರಾಜಕಾರಣಿ, ಮಾಜಿ ಸಚಿವರು ಆದಂತಹ ಸನ್ಮಾನ್ಯ ಶ್ರೀ ಎಂ ಟಿ ಬಿ ನಾಗರಾಜ್ ಸರ್ಗೆ ಗೌರವದ ಸನ್ಮಾನ ನಡೀತಾ ಇದೆ. ಕಲಾ ಜ್ಯೋತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ವಿಶೇಷವಾದ ಸನ್ಮಾನ ತಮಗೆ.
ಕೊಡುಗೈ ದಾನಿ ಕುಬೇರ ಎಂ ಟಿ ಬಿ ನಾಗರಾಜ್ ಅವರ ಪಕ್ಕದಲ್ಲಿ ಕೂತ್ಕೊಳ್ಳುವಂತ ಸೌಭಾಗ್ಯ ನನಗೆ. ಎಷ್ಟು ಜನಕ್ಕೆ ಇಂಥ ಕುಬೇರ ಅವರ ಬಾಲ್ಯ ಜೀವನ ನನಗೆ ಗೊತ್ತಿರಲಿಲ್ಲ. ಮೂವತ್ತೈದು ರೂಪಾಯಿ ಸಂಬಳದಿಂದ ಇವತ್ತು ಕೋಟ್ಯಾಧಿಪತಿ, ಇಂಥ ಕೋಟ್ಯಾಧಿಪತಿಗಳು ಕೊಡುಗೈ ದಾನಿಗಳಾಗೋದಲ್ಲ ಇದೆಯಲ್ಲ, ಅದು ಬಹಳ ಹೆಮ್ಮೆ ಅನ್ಸುತ್ತೆ ಸಮಾಜದಲ್ಲಿ. ಅದಕ್ಕೆ ನಾನು ಇವತ್ತು ಕೃತಜ್ಞ. ಕಲೆಗೆ ಬೆಲೆ ಜಾಸ್ತಿ. ಎಷ್ಟು ಚೆನ್ನಾಗಿ ಬಂದು ಎರಡು ನಿಮಿಷದಲ್ಲೇ ಎಲ್ಲರನ್ನು ಮೋಡಿ ಮಾಡಿದಂತ ಕಲಾವಿದರು, ಅವ್ರಿಗೂ ಕೂಡ ಒಂದು ನಮಸ್ಕಾರ ಹೇಳಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಹೇಳ್ತೀನಿ, ಡಾಕ್ಟರ್ ಮುನಿರಾಜು ಅವರು, ಅಮ್ಮ ಕನ್ನಡದಲ್ಲಿ ಹೇಳ್ತಾರೆ, ಮಗು ಅಳದಿದ್ರೆ ಹಾಲು ಅಮ್ಮನೂ ಹಾಲು ಕೊಡಲ್ವಂತೆ. ಮುನಿರಾಜು ಅವರು ಇಂಥ ಮಕ್ಕಳನ್ನೆಲ್ಲ ಕಲೆ ಹಾಕೊಂಡು ಅಳ್ತಾರೆ. ಅಳ್ತಾರೆ ಅಂದ್ರೆ ಎಂ ಟಿ ಬಿ ನಾಗರಾಜ್ ಅವರ ಮನೆಗೆ ಹೋಗಿ ನನ್ನ ಮಕ್ಕಳಿಗೋಸ್ಕರ ಕೊಡಿ ಅಂದ್ರೆ ಅವರು ಇವರೊಬ್ಬರಿಗೆಲ್ಲ ಇಂಥ ಮೂವತ್ತು ಸಂಸ್ಥೆಗಳಿಗೆ ದಾನ ಕೊಡ್ತಾರೆ ಅಂದ್ರೆ ಸಮಾಜದಲ್ಲಿ ವ್ಯಕ್ತಿತ್ವ ಎಷ್ಟು ಮುಖ್ಯ ಅನ್ನೋದು ಬಹಳ ಇಂಪಾರ್ಟೆಂಟ್. ಮುನಿರಾಜ್ ಅವರು ಸ್ವತಃ ತಾನೇ ಆ ಪರಿಸ್ಥಿತಿಯಲ್ಲಿದ್ದು ತನ್ನ ಒಬ್ಬನಿಗೆ ಅಲ್ಲ, ಅವ್ರ ಜೊತೆಯಲ್ಲಿರ್ತಕ್ಕಂಥ ಸಾಕಷ್ಟು ಮಕ್ಕಳು. ನನಗೆ ಗೊತ್ತಿದೆ, ಒಬ್ಬ ವೈದ್ಯನಾಗಿ ಒಂದು ವಿಶೇಷ ಚೇತನ ಮಕ್ಕಳನ್ನ ಸಾಕೋದು ಎಷ್ಟು ಕಷ್ಟ ಅಂತ. ನನ್ನ ಅಣ್ಣ, ಹಿರಿಯ ಅಣ್ಣ ಸ್ಕೂಲ್ ಟೀಚರ್ ಇದ್ದಾರೆ, ಅವ್ರಿಗಿಬ್ಬರು ಮಕ್ಕಳು, ಮಗ ಆಪ್ತಾಲ್ಮಾಲಜಿಸ್ಟು, ಮಗಳು ಈ ವಿಕಲಚೇತಾಂಗನಿ. ಅವಳನ್ನ ಬೆಳೆಸ್ಲಿಕ್ಕೋಸ್ಕರವಾಗಿ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಸಮಾಜದಲ್ಲಿ ಬೇರೆಯವ್ರಿಗೋಸ್ಕರ ಈ ರೀತಿ ಕಷ್ಟಪಟ್ಟು ಮಾಡುವಂತ, ಅದಕ್ಕೆ ನಮ್ಮ ಶಿವು ಇದಾನಲ್ಲ, ನಮ್ಮ ಶಿವು ಹೇಳಿದ್ಮೇಲೆ ನನ್ನ ಕಾರ್ಯಕ್ರಮಕ್ಕೆ ಬರಲೇಬೇಕು. ಯಾವುದೇ ಒಂದು ನಮ್ಮ ವೈದ್ಯರ ಎಫ್ ಫಸ್ಟ್ ಸರ್ಕಲ್ ಕಾರ್ಯಕ್ರಮ ಇತ್ತು, ಅದರಲ್ಲಿ ಅರ್ಧಕ್ಕೆ ಬಿಟ್ಟು ನಾನು ಮತ್ತೆ ವಾಪಸ್ ಜಾಯಿನ್ ಆಗ್ತೀನಿ ಅಂತ ಹೇಳಿಬಿಟ್ಟು ಆ ಶಿವು ತೋರಿಸುವಂತ ಪ್ರೀತಿ, ಕಾಳಜಿ, ಇದು ನಮ್ಮ ಸಾಮಾಜಿಕ ಕಳಕಳಿ ಕೂಡ. ಅಪ್ಪ ನೋಡ್ಲಿಕ್ಕೆ ನಾನು ಬೆಳ್ಳಗೆ ಸೂಟ್ ಹಾಕೊಂಡು ಫಾರಿನ್ ಡಾಕ್ಟರ್ ತರ ಇದ್ರು ಕೂಡ ನಾನು ಫಾರಿನ್ ಡಾಕ್ಟರ್ ಅಲ್ಲ, ಕರೇಕಲ್ ತುಮಕೂರು ರೈತನ ಮಗ, ಹನುಮಂತರಾಯಪ್ಪನ ಮಗ. ಒಂದ್ ಚಪ್ಪಾಳೆ ಹೊಡೀರಿ ರೈತರ ಮಗ ಅಂದ್ರೆ. ಅದಕ್ಕೆ ಈ ಸಾಮಾಜಿಕ.
ಸಾಮಾಜಿಕ ಕಳಕಳಿ, ನಾವು ಕಟ್ಟಂತ ಕಷ್ಟ ನನಗೆ ನಾನು ಮೇಯಿಸ್ಕೊಂಡಿದ್ದೆ. ಏನೋ ನಿಮ್ಮೆಲ್ಲರ ಆಶೀರ್ವಾದದಿಂದ ಚೆನ್ನಾಗಿ ಓದಿ ಸರ್ಜನ್ ಆಗಿದ್ದೀನಿ. ನಾನು ಆರ್ಡಿನರಿ ಸರ್ಜನ್ ಅಲ್ಲ, I an internationally famous surgeon. ನನ್ನ ಹೆಸರಲ್ಲಿ ವರ್ಲ್ಡ್ ರೆಕಾರ್ಡ್ ಇದೆ. ಇದೇ ರೀತಿ ಭಾನುವಾರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ Bowring and Lady Curzon Hospital ನಾನು ಸರ್ಜನ್ ಆಗಿದ್ದಾಗ ಹತ್ತು ಜನ ಮುಸ್ಲಿಂ ಹುಡುಗರ ಹೊಟ್ಟೆಯಿಂದ ಬುಲೆಟ್ ತೆಗೆದಂತ ಸರ್ಜನ್ ನಾನು. ಗೋಲಿಬಾರ್ ಆಗಿತ್ತು ನನಗೆ. ಲಂಡನ್ ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬೆಸ್ಟ್ ಸರ್ಜನ್ ಸರ್ಜನ್ ಅವಾರ್ಡ್ ತಗೊಂಡಿದ್ದೆ. ಇದನ್ನ ಯಾಕೆ ಹೇಳ್ಕೊಳ್ತಿದ್ದೀನಿ ಅಂದ್ರೆ, ಒಬ್ಬ ಹಳ್ಳಿಯ ರೈತನ ಮಗನಾಗಿ ನಿಮ್ಮಂತೆ ನಾನು ಇದ್ದು, ನನ್ಗೆ ಇನ್ನೂ ಖುಷಿ ಅಂದ್ರೆ ನಾನು ಬರೋದಕ್ಕೆ ಮೊದಲೇ ಎಂ ಟಿ ಬಿ ಸಾಹೇಬರು ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಬಂದು ನೋಡಿದ್ರೆ ಜನಸಾಮಾನ್ಯರ ರೀತಿಯಲ್ಲಿ ಎಷ್ಟು ಸಿಂಪಲ್ ಆಗಿ ಕೂತಿದ್ದೀರಿ ಸರ್. ದೇವರು ನಿಮಗೆ ನೂರು ವರ್ಷ ಆಯುಸ್ಕೊಳ್ಳಿ. ಇನ್ನು ಹೆಚ್ಚಿಗೆ ನನ್ನ ಸೇವೆ ಈ ಸಮಾಜಕ್ಕೆ, ಈ ಮಕ್ಕಳಿಗೆ ಏನಾದ್ರೂ ವೈದ್ಯಕೀಯ ಮುನ್ರಾಜ್ ಯಾವಾಗನ ಹೇಳಿ, ಇವತ್ತು ಶಿವುವಿಂದ ನಾನು ಮುನ್ರಾಜು ಅವ್ರು ನೋಡಿರಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಶಿವು ಮುಖಾಂತರ ನಾಳೆ ಮಕ್ಕಳಿಗೆ ಏನೇ, ನಾನು ಬೇಸಿಕಲಿ ಸರ್ಜನ್ ಇದ್ದೀನಿ, ನನ್ನ ಮಗನೂ ಸರ್ಜನ್ ಇದ್ದಾನೆ, ನಾನು ಕೆಂಪೇಗೌಡ ಹಾಸ್ಪಿಟಲ್ ಚೇರ್ಮನ್ ಇದ್ದೀನಿ. ಈ ಮಕ್ಕಳಿಗೆ ಏನಾದರೂ ಫ್ರೀ ಅಡ್ಮಿಷನ್ ಬೇಕಾಗಲಿ, ಫ್ರೀ ಟ್ರೀಟ್ಮೆಂಟ್ ಬೇಕಾಗಲಿ, ನಾನು ಸದಾ ಇವ್ರ ಜೊತೆಯಲ್ಲಿ ಇರ್ತೀನಿ ಅಂತ ನಾನು ನಿಮ್ಮ ಮುಂದೆ ಭರವಸೆ ಕೊಡ್ತೀನಿ. ಇದು ಬಹಳ ಇಂಪಾರ್ಟೆಂಟ್, ನಮ್ಮ ಸೇವೆ ಬಹಳ ಮುಖ್ಯ. ಸೊ ನಾವು ಡೆಫಿನೆಟ್ಲಿ ಈ ಸೇವೆಗೆ ನಾನು ಸದಾ ಸಿದ್ಧನಿದ್ದೇನೆ. ವೇದಿಕೆ ಮೇಲೆ ಎಲ್ಲ ಗಣ್ಯರು ಕೂಡ ಅವ್ರವ್ರದೇ ಸ್ಪೆಷಾಲಿಟಿ, ಒಬ್ರು ಆಡಿಟರ್ ಇದ್ದಾರೆ, ಒಬ್ರು ಅಡ್ವೊಕೇಟ್ ಇದ್ದಾರೆ. ನೋಡಿ, ತಮ್ಮ ವೃತ್ತಿ ಬೇರೆ, ಪ್ರವೃತ್ತಿ ಬೇರೆ. ವೃತ್ತಿಗಳು ಬೇರೆ ಬೇರೆ ಆದ್ರೂ ಕೂಡ ನಮ್ಮಿಷ್ಟು ಜನದ ಪ್ರವೃತ್ತಿ ಒಂದೇ, ಈ ಸಮಾಜಕ್ಕೆ ಸಹಾಯ ಮಾಡೋಣ ಅನ್ನೋ.
ದಿಂದ ಬಾಳಿ ಬಂಗಾರ ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ ಆಸಾರ. ಹರಿ ಆನಂದ ಸಾಗರ. ಭಾರತ್ ಮಾತಾಕಿ ಒಂದೇ ಒಂದೇ. ನನ್ನ ಅಚ್ಚುಮೆಚ್ಚಿನ ತಮ್ಮ, ಪುಟ್ಟ ತಮ್ಮ ಮುನಿರಾಜ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡಿ. ನಾನು ಶೂಟಿಂಗ್ ಮಧ್ಯೆ ಬಂದಿದ್ದೀನಿ ಬಂಧುಗಳೇ, ಬರಲೇಬೇಕು. ಇಂಥ ಒಂದು ದಿವ್ಯ ಸನ್ನಿಧಿಯಲ್ಲಿ ಇದೆ. ಈ ಮನುಷ್ಯ ಮಾಡ್ತಾ ಇರುವ ಕೆಲಸ ಸಾಧಾರಣದಲ್ಲ. ನಾಗರಾಜನ್ನ ಹೇಳಿದ್ರು, ಒಂದು ಸಲ ಈ ಆದರ್ಶ ಯುವಕನಿಗೆ ಜೋರಾಗಿ ಚಪ್ಪಾಳೆ ಕೊಡಿ. ನಾನು ಸುಮ್ಮನೆ ನನ್ನ ವಂದನೆಗಳು. Thank you Shivu, ಇಂಥ ಸುಂದರ ವಾತಾವರಣಗಳನ್ನು ಬರಮಾಡಿಕೊಂಡಿದ್ದೀರಿ. ಹೀಗೆ ಪ್ರೀತಿಯಿಂದ ಸಾಗೋಣ ಬಂಧುಗಳೇ. ಭಾರತೀಯ ಸಂಸ್ಕೃತಿ ಇರುವಂತದ್ದು ಪ್ರೀತಿಯಲ್ಲಿ, ನೀತಿಯಲ್ಲಿ, ಭಕ್ತಿಯಲ್ಲಿ. ನಮ್ಮ ಕನ್ನಡ ಸಂಸ್ಕೃತಿ ಅದುವೇ, ನಮ್ಮ ನಾಗರಾಜನ್ ಅವರ ಸಂಸ್ಕೃತಿ ಅದುವೇ. ಕಲಾ ಜ್ಯೋತಿಗೆ, ಕಲಾ ಜ್ಯೋತಿಗೆ ಕೇಳಬೇಕು. ಅನಿವಾರ್ಯವಾಗಿ ತೆರಳ್ತಾ ಇದ್ದೇನೆ. ಎಲ್ಲರಿಗೂ ಎಲ್ಲರಿಗೂ ಮತ್ತೊಮ್ಮೆ ನಮಸ್ತೆ, ನಮಸ್ತೆ, ನಮಸ್ತೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ. ಕಲಾ ಜ್ಯೋತಿಗೆ ಜಯವಾಗಲಿ, ಮುನಿರಾಜರು ಜಯವಾಗಲಿ.
ಇವತ್ತು ಏನು ಎಂಟನೇ ವರ್ಷದ ವಿಶೇಷ ಮಕ್ಕಳ ಪುಣ್ಯಾಶ್ರಮ ಕೃತಜ್ಞತಾ ಸಮಾರಂಭದ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಸೀನರಾದಂತಹ ಖ್ಯಾತ ವೈದ್ಯರು ಆದಂಥ ಆಂಜನಪ್ಪನವರೇ, ಹಾಗೆ ನಮ್ಮ ವಕೀಲರು ಹಾಗೂ ಜಂಟಿ ಕಾರ್ಯದರ್ಶಿಗಳು ಆದಂಥ ಶಶಿಕುಮಾರ್ ಅವರೇ, ಹಾಗೆ ನಮ್ಮ ಮಾನ್ಯ ಶ್ರೀ ಗೌ ಶ್ರೀ ಗೌತಮ್ ರೆಡ್ಡಿ ಅವರೇ, ಪಾರ್ಥಸಾರಥಿ ಅವರೇ, ಹಾಗೆ ಜೈಶಂಕರ್ ಅವರೇ, ಮಾಲಾ ಜೈಶಂಕರ್ ಅವರೇ, ಶಿವಕುಮಾರ್ ಅವರೇ, ಹಾಗೆ ಮಾನ್ಯ ಶ್ರೀ ಸುನೀಲ್ ಗೌಡ್ರೆ, ಹಾಗೆ ನಮ್ಮ ಪ್ಲೇಟೋಸ್ ಮಾಸ್ಟರ್ ಅವರೇ, ಶ್ರೀ ರೇಣುಕಾ ಪ್ರಸಾದ್ ರವರೇ, ಹಾಗೆ ವೇದಿಕೆ ಮೇಲೆ ಹಾಗೆ ಸುಬ್ರಹ್ಮಣ್ಯರವರೇ, ನನ್ನ ಹಾಗೆ ವೇದಿಕೆ ಮೇಲೆ ಆಸೀನರಾದಂಥ ಹಾಗೆ ನಮ್ಮ ಸನ್ಮಾನ್ಯ ಶಶಿಧರ್ ಕೋಟೆ ಗಾಯಕರು, ಹಾಗೆ ಅವರು ಸಂಗೀತ ನಿರ್ದೇಶಕರು, ಅವರು ಕೂಡ ಆಗಮಿಸಿದ್ದಾರೆ. ಹಾಗೆ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಆಹ್ವಾನಿತ ಗಣ್ಯ ವ್ಯಕ್ತಿಗಳೇ, ಈ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂಥ ಎಲ್ಲ ಆಹ್ವಾನಿತ ಸಹೋದರ ಸಹೋದರಿಯರೇ, ತಾಯಂದಿರೇ, ಎಲ್ಲ ವಿಕಲಚೇತನರ ಸಹೋದರ ಮತ್ತು ಸಹೋದರಿಯರೇ, ಹಾಗೆ ಪತ್ರಿಕಾ ಮಾಧ್ಯಮದ ಎಲ್ಲ ನಮ್ಮ ಸ್ನೇಹಿತರೇ, ಬಂಧುಗಳೇ, ಬಂಧು ಭಗಿನಿಯರೇ, ಇವತ್ತು ಈ ಒಂದು ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇದು ಎಂಟನೇ ವರ್ಷದ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಇದರ ಅಧ್ಯಕ್ಷರು.
ಸೇರಿದಂತೆ ಇನ್ನು ಅನೇಕ ಮಹನೀಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದಾರೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ಜ್ಯೋತಿ ಬೆಳಗುವ ಕಾರ್ಯಕ್ರಮ ನೆರವೇರ್ತಾ ಇದೆ. ಜ್ಯೋತಿಯು ಬೆಳಗುತ್ತಿದೆ, ಜ್ಯೋತಿಯು ಬೆಳಗುತ್ತಿದೆ, ರಾಮಲಿಂಗನ ಜ್ಯೋತಿಯು ಬೆಳಗುತ್ತಿದೆ, ನಿತ್ಯ ಕಾಯಕಲ್ಪದ ಜ್ಯೋತಿಯು ಬೆಳಗುತ್ತಿದೆ, ಕಲಾ ಜ್ಯೋತಿಯು ಬೆಳಗುತ್ತಿದೆ ಎನ್ನುವಂತಹ ಮಾತನ್ನ ಹೇಳ್ತಾ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಸಂಯುಕ್ತಾಶ್ರಯದಲ್ಲಿ ಕಲಾ ಜ್ಯೋತಿ ಚಾರಿಟಬಲ್ ಟ್ರಸ್ಟ್ ನ ಎಂಟನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ವಿಶೇಷವಾಗಿ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ.
ಇನ್ನು ಜ್ಯೋತಿ ಬೆಳಗಿಸಿದ ಎಲ್ಲ ಗಣ್ಯಮಾನ್ಯರಿಗೆ ಈಗಾಗಲೇ ಹಿರಿಯರು, ಮಾರ್ಗದರ್ಶಕರು, ಕರ್ಣನಂತೆ ಇರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂತಹ ಸನ್ಮಾನ್ಯ ಶ್ರೀ ಎಂ ಟಿ ವಿ ನಾಗರಾಜನ್ ಅವರು ಈಗಾಗಲೇ ಬಂದಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಯ ಭವ್ಯ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಪರಮ ಪೂಜ್ಯ ಸ್ವಾಮೀಜಿಗಳು ಕೂಡ.